ಯಾವುದದು ಚಿಲುಮೆ ಚಿಲುಮೆ ಏಜೆನ್ಸಿಯವರು ನಡೆಸಿದಂಥ ಏನು ಒಂದು ಅವಾಂತರಗಳಿದೆ, ಅದೆಲ್ಲವನ್ನ ಕೂಡ ಇವತ್ತು ಗಮನಿಸಿದಾಗ ಭಾರತೀಯ ಜನತಾ ಪಕ್ಷ ಮತ್ ಪಕ್ಷ ಮತದಾರರ ಪಟ್ಟಿಯ ಮೇಲೆ ಕಣ್ಣಿಟ್ಟು ಚುನಾವಣೆಯನ್ನ ಹಿಡಿತದಲ್ಲಿಟ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದೆ.
ಚಿಲುಮೆ.
ಆ ಒಂದು ನಿಟ್ಟಿನಲ್ಲಿ ಐದನೇ ತಾರೀಕು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೇವೆ. ಭಾರತೀಯ ಜನತಾ ಪಕ್ಷದವರು ನಾವು ಹೋರಾಟ ಮಾಡ್ತು ಅಂತ ಅಂದ್ರೆ ಅವ್ರಿಗೆ ಯಾಕೆ ನೋವು? ಮತರ ಮತದಾರರ ಪಟ್ಟಿ ಪರಿಷ್ಕರಣೆ ಆದ್ರೆ ತಪ್ಪೇನಿದೆ? ಯಾರ್ಯಾರನ್ನೋ ಅವರು ಎಲ್ಲೆಲ್ಲಿ ಅವ್ರನ್ನೋ ಯಾವುದೇ ಸಂದರ್ಭದಲ್ಲಿ ಮತದಾರರ ಪಟ್ಟಿನಲ್ಲಿ ಹೆಸರುಗಳನ್ನ ಸೇರಿಸಿ ಅವ್ರಿರೋದೇ ಇಲ್ಲ ಓಟ್ಗಳಲ್ಲಿ, ಇವ್ರು ಎಲ್ಲ ಹಾಕಿದ್ದಾರೆ ಏನ್ ಹಾಕಿದ್ದಾರೆ ಅಂತೇಳಿ ಎಲ್ಲ ಕೂಡ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಒಂದಷ್ಟು ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಐದನೇ ತಾರೀಕು ಚುನಾವಣಾ ಆಯೋಗದ ವಿರುದ್ಧ ಹೋರಾಟವನ್ನ ಮಾಡ್ತಾ, ಕರ್ನಾಟಕದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸೊ ಆ ಹೋರಾಟದಲ್ಲಿ ಇವತ್ತು ನ್ಯಾಯ ನ್ಯಾಯಯುತವಾಗಿ ಮುಂದಿನ ದಿನಗಳಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಆಗಬೇಕು, ಈ ಥರದ ಪ್ರಕರಣಗಳು ಎಲ್ಲೆಲ್ಲಾಗಿದೆ ಅದು ಈ ದೇಶದ ಜನರಿಗೆ ಗೊತ್ತಾಗಬೇಕು ಅಂತಕ್ಕಂಥದ್ದು ನಮ್ಮ ವಿಚಾರ.
ಸರ್, ಅವರೇ
ಮುಂದೊಂದು ದಿನ ಏನಾದರೂ ಸಂಕಷ್ಟಕ್ಕೆ ಸಿಲುಕಬಹುದಾ ಅಂತ ಸರ್ ಚುನಾವಣಾ ಆಯೋಗ?
ಇದು ಹೇಳಲಿಕ್ಕೆ ಬರೋದಿಲ್ಲ. ಯಾಕೆ ಅಂತ ಅಂತಂದ್ರೆ ಚುನಾವಣಾ ಆಯೋಗ ಒಂದು ಸ್ವತಂತ್ರ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಅವರು ಇತ್ತೀಚಿನ ದಿನಗಳಲ್ಲಿ ಒಂದು ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಆತಂಕವನ್ನ ಮೂಡಿಸಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಎಲ್ಲರೂ ಕೂಡ ನಾವು ಹೋರಾಟವನ್ನ ಮಾಡಲಿಕ್ಕೆ ಸಿದ್ಧವಾಗಿದೆ.
ಅಕ್ರಮಗಳನ್ನ ಪರಿಚಯಿಸಿದ್ದೇ ಕಾಂಗ್ರೆಸ್ ಅನ್ನುವಂಥದ್ದು ಅವರ ಆರೋಪ. ಅಶೋಕ್ ಹೇಳ್ತಾ ಇದ್ದಾರೆ.
ನೋಡ್ರಿ, ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಈ ಒಂದು ಸ್ವಂತ ಸ್ವತಂತ್ರವಾದಂಥ ಏಜೆನ್ಸಿಗಳಿದೆ, ಚುನಾವಣಾ ಆಯೋಗ ಇರ್ಬೋದು, ಫೈನಾನ್ಸ್ ಕಮಿಷನ್ ಇರ್ಬೋದು, ಆರ್ ಬಿ ಐ ಇರ್ಬೋದು, ಸಿ ಬಿ ಐ ಇರ್ಬೋದು, ಇ ಡಿ ಇರ್ಬೋದು, ಬೇರೆ ಯಾವುದೇ ಸ್ವಾಯತ್ತತ ಸಂಸ್ಥೆಗಳಿದೆ, ಯಾವುದ್ರ ಮೇಲೂ ಕೂಡ ಪ್ರಭಾವವನ್ನು ಬೀರ್ತಾ ಇರಲಿಲ್ಲ. ಅದು ತನ್ನಿಚ್ಛೆಯಂತೆ ಕೆಲಸ ಮಾಡ್ತಾ ಇತ್ತು. ಇವತ್ತು ಈ ಎಲ್ಲ ಸಂಸ್ಥೆಗಳು ಕೂಡ ಭಾರತೀಯ ಜನತಾ ಸರ್ಕಾರದ ಪಕ್ಷದ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ. ಅದು ಸುಪ್ರೀಂ ಕೋರ್ಟ್ ಕೂಡ ಅನೇಕ ಬಾರಿ ಹೇಳ್ತಾನೆ ಇದೆ, ಕೆಲವೊಂದು ಸಂಸ್ಥೆಗಳ ವಿರುದ್ಧ ಯಾರ್ಯಾರು ನೀವು ಕೈಗೊಂಬೆಯಾಗಿ ಕೆಲಸ ಮಾಡಬಾರ್ದು, ಹೈಕೋರ್ಟು ಸುಪ್ರೀಂ ಕೋರ್ಟು ಹೇಳ್ತಾನೆ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಎಷ್ಟು ಎಷ್ಟೇ ಬೈದರೂ ಕೂಡ ಸರ್ಕಾರಕ್ಕೆ ನಾಚಿಕೆ ಆಗೋದಿಲ್ಲ, ಮಾನ ಮರ್ಯಾದೆ ಇಲ್ಲ. ಸೊ ಅವರು ಎಲ್ಲವನ್ನು ಕೂಡ ಕಾಂಗ್ರೆಸ್ ಕಡೆ ತೋರಿಸುವಂಥ ಕೆಲಸ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಈ ದೇಶದ ಹಿತ ಕಾಪಾಡಲಿಕ್ಕೆ, ಈ ದೇಶದಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಮತದಾನ ಬಹಳ ದೊಡ್ಡ ಹಕ್ಕು. ಆ ಹಕ್ಕನ್ನು ಕಸಿಯುವಂಥ ಕೆಲಸ, ಹಕ್ಕನ್ನು ತಿರ್ಚುವಂಥ ಕೆಲಸ ಏನು ನಡೀತಾ ಇದೆ, ಅದಕ್ಕೆ ಇವತ್ತು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ.
ಕರ್ನಾಟಕದಿಂದಲೇ ಯಾಕೆ ರಾಹುಲ್ ಗಾಂಧಿ ಅವರು ಈ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ? ಬಿಹಾರದಲ್ಲಿ ಆಗ್ತಾ ಇರೋದು ಅಲ್ಲಿ ಮಾಡಬಹುದಿತ್ತಲ್ಲ.
ಅಲ್ಲ, ಬೆಂಗಳೂರಿನಲ್ಲೂ ಕೂಡ ಇಂಥ ಪ್ರಕರಣಗಳು ಆಗಿದೆ ಅಂತಕ್ಕಂಥದ್ದು ನಾನು ಕೂಡ ಹಿಂದೆ ತಮಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ಚುನಾವಣಾ ಆಯೋಗಕ್ಕೆ ಎರಡು ಮೂರು ಬಾರಿ ದೂರನ್ನು ಕೊಟ್ಟಿದ್ದೇನೆ. ಅವರು ದೂರು ಕೊಟ್ಟರೂ ಕೂಡ ನಾನು ಕೇಂದ್ರ ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದೆ, ರಾಜ್ಯ ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದೆ. ಕೊಟ್ಟಿದ್ರೂ ಕೂಡ ಯಾವುದೇ ಸಂದರ್ಭದಲ್ಲೂ ಕೂಡ ಅವರು ತನಿಖೆ ಮಾಡಿ ಮನೆಗಳೇ ಇಲ್ಲ, ವೋಟ್ ಮಾತ್ರ ಐವತ್ತೈವತ್ತವೆ, ಇಪ್ಪತ್ತೈದು ಐವತ್ತು ಅಲ್ಲಿ ಹೋದರೆ ಸಿಗೋದೇ ಇಲ್ಲ. ಸೊ ಈ ರೀತಿಯಾದಂಥ ಪ್ರಕರಣಗಳು ಸಾಕಷ್ಟು ಕಡೆ ಇದೆ. ಅದನ್ನು ಇವತ್ತು ರಾಹುಲ್ ಗಾಂಧಿಯವರು ಧ್ವನಿಯನ್ನು ಎತ್ತಿದ್ದಾರೆ. ಆ ಧ್ವನಿಯನ್ನು ಗಟ್ಟಿಗೊಳಿಸ್ಬೇಕಾಗ್ತಕ್ಕಂಥದ್ದು. ಇಲ್ಲೇನು ಚುನಾವಣೆ ಇಲ್ಲ, ಆದರೆ ಮುಂದಕ್ಕೆ ಪ್ರಜಾಪ್ರಭುತ್ವ ಉಳಿಬೇಕಲ್ಲ. ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಏನು ಸ್ವತಂತ್ರ ಬಂದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ರಿಗೂ ಕೂಡ ಒಂದು ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ಆ ಹಕ್ಕನ್ನು ಉಳಿಸ್ಬೇಕಾಗಿರುವಂಥದ್ದು ಒಂದು ವಿರೋಧ ಪಕ್ಷವಾಗಿ, ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ಅವರ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಸಾರ್ವಜನಿಕವಾಗಿ ಹೋರಾಟ ಮಾಡೋದು ಒಂದು ಕಡೆ ಸರ್, ಅದು ಆ, ಸರಿ ಇದೆ.
ರಾಮದುರ್ಗದಲ್ಲಿ ಆಗಿಲ್ಲ ಸರ್.
ಇನ್ನೊಂದು ಕಡೆ ನ್ಯಾಯಾಲಯದಲ್ಲೂ ಕೂಡ ಹೋರಾಟ ಮಾಡ್ಬೋದಲ್ಲ ಅಂತ.
ಸಿ, ನ್ಯಾಯಾಲಯಕ್ಕೂ ಕೂಡ ಇವರಿಗೆ ಪಿಟಿಷನ್ಸ್ ಕೊಟ್ಟ ಮೇಲೆ ಇವ್ರು ಏನು ಆಕ್ಷನ್ ತಗೋತಾರೆ ಇಲ್ಲ ಅಂತ ನೋಡಾದ್ಮೇಲೆ ತಾನೇ ಅದನ್ನ ನ್ಯಾಯಾಲಯಕ್ಕೆ ಇದು ಮಾಡಬೇಕು. ಏಕಾಏಕಿ ನ್ಯಾಯಾಲಯಗಳಿದೆ ಅಂತ ಅಂತಂದ್ರೆ ದಿನ ಬೆಳಗ್ಗೆ ಇದ್ರೆ ಕೋರ್ಟ್ ಮುಂದೆ ಹೋಗೋಕ್ಕಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಯಾ ಸಂಸ್ಥೆಗಳ ಬಗ್ಗೆ ಗಮನಕ್ಕೆ ತರಬೇಕಾಗ್ತದೆ. ಅಲ್ಲಿ ಏನು ಮಾಡ್ತಾರೆ ಮಾಡೋದಿಲ್ಲ ಅನ್ನೋದನ್ನ ನೋಡ್ಬೇಕಾಗ್ತದೆ. ನೋಡಿ ನಂತರ ಖಂಡಿತ ನಿಮ್ಮ ಸಲಹೆಯನ್ನ ಸ್ವೀಕಾರ ಮಾಡ್ತೀವಿ.
ಪ್ರಜ್ವಲ್ ರೇವಣ್ಣ ದೋಷಿ ಅಂತ ಸಾಬೀತು.
ಇದು ನ್ಯಾಯಾಲಯದ ತೀರ್ಪು, ಅದು ನಮ್ಮ ತೀರ್ಪಲ್ಲ, ಅದು ನಮಗೆ ಗೊತ್ತಿಲ್ಲ. ನ್ಯಾಯಾಲಯ ಏನು ತೀರ್ಪು ಕೊಡ್ತದೆ ಅದಕ್ಕೆ ಎಲ್ಲರೂ ಕೂಡ ತಲೆ ಬಾಗಿಸ್ಬೇಕು. Okay, thank you.
ಧರ್ಮಸ್ಥಳದ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ? ಈಗ ಮೂಳೆ ಸಿಗ್ ಸಿಕ್ಕಿದೆ, ಮೂಳೆಗಳು ಸಿಕ್ಕಿದೆ,
ಪರ ವಿರೋಧ ಎಲ್ಲವೂ ಚರ್ಚೆ ಆಗಿದೆ.
ಚರ್ಚೆ ಆಗ್ತಾ ಇದೆ.
ಈಗ ಧರ್ಮಸ್ಥಳದ ವಿಚಾರದಲ್ಲಿ ನೀವೇ ದಿನ ಬೆಳಗ್ಗೆ ಇದ್ರೆ ಟಿ ವಿ ಮುಂದೆ ಟಿ ವಿ ಹಿಡ್ಕೊಂಡು ಅಲ್ಲಿ ಕೂತಿದ್ದೀರಿ, ನಮಗಿನ್ನ ಜಾಸ್ತಿ ನಿಮಗೆ ಗೊತ್ತಿದೆ. ಸೊ ತನಿಖೆ ಪ್ರಾರಂಭ ಆಗಿರೋದ್ರಿಂದ ಅಲ್ಲಿವರೆಗೂ ಕಾದ್ ನೋಡಬೇಕಾಗಿರೋದು ನಮ್ಮ ಕರ್ತವ್ಯ. ಈಗ ಎಂಟು ಕಡೆ ಎಕ್ಸ್ಕವೇಷನ್ ಮಾಡಿದ್ದಾರೆ, ಅದರಲ್ಲಿ ಒಂದು ಕಡೆ ಏನೋ ಸಿಕ್ಕಿದೆ ಅಂತ ಹೇಳ್ತಾರೆ. ಹದಿಮೂರು ಸ್ಥಳಗಳನ್ನು ಗುರುತಿಸಿದ್ದಾರೆ. ರಾಜ್ಯ ಜನಕ್ಕೆ ಸತ್ಯ ತೋರಿಸಿ ಅಂತ ನಿಮ್ಮನ್ನು ಕೂಡ ನಾನು ಮನವಿ ಮಾಡ್ತೇನೆ. ಯಾಕೆಂತ ಅಂದರೆ ಧರ್ಮಸ್ಥಳ ಒಂದು ಪವಿತ್ರವಾದಂಥ ಕ್ಷೇತ್ರ. ಆ ಪವಿತ್ರವಾದಂಥ ಕ್ಷೇತ್ರದ ಮೇಲೆ ಕೋಟ್ಯಾಂತರ ಜನ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಆ ನಂಬಿಕೆಗೆ ಧಕ್ಕೆ ಬರದ ರೀತಿ ನಿಮ್ಮ ನಡೆ ನಮ್ಮ ನಡೆ ಇರಲಿ ಅಂಥೇಳಿ ನಾನು ಪ್ರಾರ್ಥಿಸ್ತೇನೆ.
ಎಸ್ I T ಒಂದ್ ಕಡೆ ತನಿಖೆ ಮಾಡ್ತಾ ಇದೆ, ಸತ್ಯ ಹೊರಗೆ ಬರಬೇಕು ಅನ್ನೋದು ಎಲ್ಲರೂ ಬಯಕೆ. ಇದ್ರ ನಡುವೆ ಪ್ರಣಬ್ ಮೋಹಂತಿ ಅವರು ಸೆಂಟ್ರಲ್ ಸೇವೆಗೆ ಹೋಗ್ತಾರೆ, ದಿಕ್ ತಪ್ಪಿಸ್ಲಿಕ್ಕೆ ಮಾಡಿದ್ದಾರೆ ಅಂತ ಅವರೇ ಅವ್ರ ಕಡೆಯವರೇ ಹೇಳ್ತಾರೆ.
ಅಂದ್ರೆ
ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ಇವತ್ತು ಎಸ್ I ಟಿ ಆಫೀಸರ್ ಒಬ್ರು ದೂರುದಾರಿಗೆ ಬೆದರಿಕೆ ಹಾಕಿ ನೀವು ದೂರು ವಾಪಸ್ ತಗೊಳ್ಳಿ ಅಂತ ಒತ್ತಾಯ ಮಾಡಿದ್ದಾರೆ ಅಂತ ಅದು ಕೂಡ ಸುದ್ದಿ.
ಪಟ್ಟಿಯಲ್ಲಿ ಹೆಸರು ಬಂತು,
ಈ ತರದೆಲ್ಲ ಗೊಂದಲ ಕ್ರಿಯೇಟ್ ಮಾಡ್ತಾರೆ.
ಎಲ್ಲ ನೋಡಿ, ಅವೆಲ್ಲ ಪ್ರಣಬ್ ಮೋಹಂತಿಯವ್ರೇನು ಕೇಂದ್ರ ಇದಕ್ಕೆ ಹೋಗ್ತಾರೆ ಅಂತ ಯಾರು ಹೇಳಿದ್ರು? ಗಾಳಿ ಸುದ್ದಿ.
ಪಟ್ಟಿಯಲ್ಲಿ ಹೆಸರು ಬಂದ ತಕ್ಷಣನೇ.
ಪಟ್ಟಿಯಲ್ಲಿ ಹೆಸರು ಎಲ್ಲ ಏನಿಲ್ಲ. ಪ್ರಣಬ್ ಮೊಹಂತಿಯವರು ಈಗ ಆಲ್ರೆಡಿ ಮಂಗಳೂರಿಗೆ ಹೋಗಿ ಅಲ್ಲಿ ಭೇಟಿ ಮಾಡಿ ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಗೃಹ ಸಚಿವರು ಕೂಡ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸೊ ಕೇಂದ್ರ ಎರವಲಿಗೆ ಹೋಗತಕ್ಕಂಥದ್ದು, ಕೇಂದ್ರಕ್ಕೆ ಡೆಪ್ಟೇಷನ್ಸ್ ಹೋಗ್ತಕ್ಕಂಥದ್ದು ಒಂದಿನದ ಪ್ರೋಸೆಸ್ ಅಲ್ಲ. ಅದು ಕನಿಷ್ಠ ಒಂದು ಆರು ತಿಂಗಳು, ವರ್ಷ, ಎರಡು ವರ್ಷದಿಂದ ನಡೀತಾ ಇರ್ತದೆ process. So S I T ರಚನೆ ಆಗಿರೋದು ಈಗ. ಆ ತನಿಖೆಗೆ ಯಾವುದೇ ರೀತಿಯ ಧಕ್ಕೆ ಬರದಂಥ ರೀತಿಯಲ್ಲಿ ಸರ್ಕಾರ ಗಮನ ಹರಿಸ್ತದೆ. ಅದು ಮಂತ್ರಿಗಳು, ಗೃಹ ಮಂತ್ರಿಗಳು ಸ್ಪಷ್ಟನೆ ನೀಡಿರೋದ್ರಿಂದ ಅದರ ಬಗ್ಗೆ ನಾವೇನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. Thank you.